ಹೊಸ ಸರಕು ಮತ್ತು ಸೇವಾ ತೆರಿಗೆ ಜಿಎಸ್ಟಿ ಪದ್ಧತಿಯು ನಾಗರಿಕರ ಬಳಕೆಯನ್ನು ಸುಧಾರಿಸಲಿದ್ದು, ಇದು ಬಂಡವಾಳ ವೆಚ್ಚದ ಮೇಲೆ ಯಾವುದೇ ಪರಿಣಾಮ ಬೀರುವುದಿಲ್ಲ ಎಂದು ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಹೇಳಿದ್ದಾರೆ. ಖಾಸಗಿ ಸುದ್ದಿವಾಹಿನಿಯೊಂದಕ್ಕೆ ನೀಡಿದ ಸಂದರ್ಶನದಲ್ಲಿ ಅವರು, ಭಾರತ ರಷ್ಯಾದಿಂದ ತೈಲ ಖರೀದಿಯನ್ನು ಮುಂದುವರೆಸಲಿದೆ. ರಷ್ಯಾ ಅಥವಾ ಇನ್ಯಾವುದೇ ದೇಶವಾಗಲಿ ದರಗಳು ಮತ್ತು ಲಾಜಿಸ್ಟಿಕ್ ವಿಷಯದಲ್ಲಿ ದೇಶದ ಅಗತ್ಯತೆಗಳಿಗೆ ಪೂರಕವಾಗಿ ನಿರ್ಧಾರ ಕೈಗೊಳ್ಳುತ್ತೇವೆ ಎಂದು ಹೇಳಿದ್ದಾರೆ. ಎಲ್ಲ ಸರಕು ಮತ್ತು ಸೇವೆಗಳಲ್ಲಿ ಶೇಕಡಾ 99ರಷ್ಟು ಈಗ ಶೂನ್ಯ, ಶೇಕಡಾ 5 ಅಥವಾ 18ರ ವ್ಯಾಪ್ತಿಯಲ್ಲಿವೆ. ಪರಿಹಾರ ಸೆಸ್ ಮತ್ತು ಜಿಎಸ್ಟಿ ಕುರಿತ ಸಮಗ್ರ ಪ್ರಸ್ತಾಪ ಎರಡನ್ನೂ ಕೇಂದ್ರವು ಕೈಗೆತ್ತಿಕೊಂಡಿರುವುದು ಇದೇ ಮೊದಲು ಎಂದು ಹೇಳಿದ್ದಾರೆ. ಪೆಟ್ರೋಲಿಯಂ ಮತ್ತು ಆಲ್ಕೋಹಾಲ್ ಉತ್ಪನ್ನಗಳು ಜಿಎಸ್ಟಿಯಿಂದ ಹೊರಗಿಡಲಾಗಿದೆ ಎಂದು ಹೇಳಿದ ಸಚಿವರು, ಶೇಕಡಾ 50ರಷ್ಟು ಅಮೆರಿಕ ಸುಂಕ ನೀತಿಯಿಂದ ತೊಂದರೆಗೀಡಾಗಿರುವ ರಫ್ತುದಾರರನ್ನು ಬೆಂಬಲಿಸುವ ಕ್ರಮಗಳ ಬಗ್ಗೆ ಸರ್ಕಾರ ಕಾರ್ಯನಿರ್ವಹಿಸುತ್ತಿದೆ ಎಂದು ಮಾಹಿತಿ ನೀಡಿದರು. ರಫ್ತುದಾರರಿಗೆ ಪ್ಯಾಕೇಜ್ ಸಿದ್ಧಪಡಿಸಲಾಗುತ್ತಿದೆ. ಆತ್ಮನಿರ್ಭರ ಭಾರತದ ಉದ್ದೇಶ ದೇಶದಲ್ಲಿ ಎಲ್ಲವನ್ನು ಉತ್ಪಾದಿಸುವುದು ಮಾತ್ರವಲ್ಲದೆ ಅನಿಶ್ಚಿತತೆ, ಜಾಗತಿಕ ವ್ಯಾಪಾರ ನೀತಿಗಳನ್ನು ಎದುರಿಸುವುದು ಆಗಿದೆ ಎಂದು ಸಚಿವರು ತಿಳಿಸಿದ್ದಾರೆ.